KIMS ಹುಬ್ಬಳ್ಳಿಯಲ್ಲಿರೋ ಇದೇ ಆಸ್ಪತ್ರೆ ಬಡವರ ಪಾಲಿನ ಸಂಜೀವಿನಿ. ಆದ್ರೆ ಅದೇ ಆಸ್ಪತ್ರೆಗೆ ಪುಟ್ಟ ಬಾಲಕಿಯನ್ನ ಅಡ್ಮಿಟ್ ಮಾಡಿದ್ದ ಪೋಷಕರು ಔಷಧಿಗಾಗಿ ಇಡೀ ರಾತ್ರಿ ಪರದಾಡಿದ್ದಾರೆ. ಕಿಮ್ಸ್ನಲ್ಲಿ ಔಷಧಿ ಇಲ್ಲದೆ ರೋಗಿಗಳ ಪರದಾಟ. ಮಧ್ಯರಾತ್ರಿ ಔಷಧಕ್ಕಾಗಿ ಹುಬ್ಬಳ್ಳಿಯಲ್ಲಿ ಅಲೆದಾಟ. ಗದಗ್ ಜಿಲ್ಲೆ ನರಗುಂದದ ದಾವಲ್ ಸಾಬ್ನ ಸಹೋದರ ಪುತ್ರಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಸೇರಿದ್ಲು. ಒಂದೂವರೆ ವರ್ಷದ ತಸ್ಮಿಯಾ ವಿಷಕಾರಿ ಗುಲಗಂಜಿ ಗಿಡದ ಎಲೆಗಳನ್ನ ತಿಂದು ಅಸ್ವಸ್ಥಗೊಂಡು ಆಸ್ಪತ್ರೆ ಸೇರಿದ್ಲು. ಅಕ್ಟೋಬರ್ ಇಪ್ಪತ್ತೈದರ ರಾತ್ರಿ ಅಡ್ಮಿಟ್ ಆಗಿದ್ದ ಬಾಲಕಿಗೆ ಪೈಸೋಸ್ಟಿಗಮನ್ ಅನ್ನೋ ಇಂಜೆಕ್ಷನ್ ಬೇಕಿತ್ತು. ಆದ್ರೆ ಅದು ಕಿಮ್ಸ್ನಲ್ಲಿ ಇರ್ಲಿಲ್ವಂತೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ನಮ್ಮಲ್ಲಿ ಔಷಧ ಇಲ್ಲ ಅಂತ ಕಿಮ್ಸ್ ವೈದ್ಯರು ಹೇಳ್ತಿದ್ದಂತೆ ದಾವಲ್ ಸಾಬ್ ತಡರಾತ್ರಿ ಎರಡು ಗಂಟೆಯವರೆಗೂ ಮೆಡಿಕಲ್ ಶಾಪ್ಗಳಿಗಾಗಿ ಅಲೆದಾಡಿದ್ದಾರೆ. ಔಷಧಕ್ಕಾಗಿ ಹೀಗೆ ಅಲೆದಾಡ್ತಿರೋದನ್ನ ಶ್ರೀಧರ್ ಅನ್ನೋರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ದಾವಲ್ ಸಾಬ್ನನ್ನ ತನ್ನ ಬೈಕ್ನಲ್ಲಿ ಕೂರಿಸಿಕೊಂಡು ನೆರವಾಗಿದ್ದಾರೆ.
ಯಾವ ಮೆಡಿಸಿನ್ ಎಲ್ಲ ನೋಡ್ತೀನಿ, ಅದನ್ನು ಗೂಗಲ್ದಾಗ ಈ ವೈದ್ಯರು ಬರೆದು ಕಳಿಸ್ತಾರಂತಂದ್ರೆ ಆ ಒಬ್ಬ ಆ ಕ ಪುಟ್ಟ ಕಂದಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಒಂದು ತಂದೆ ತಾನು ಯಾವುದೋ ಒಂದು ಹಳ್ಳಿಯಿಂದ ಬಂದು ಇಲ್ಲಿ ಇಡೀ ಹುಬ್ಬಳ್ಳಿಯನ್ನು ಸುತ್ತುವರಿತಾನಂದ್ರೆ ಇದೆಂಥ ದುರಂತ ಸರ್.
ಹತ್ತಾರು ಕಿಲೋಮೀಟರ್ ಅಲೆದ್ರೂ ಔಷಧ ಮಾತ್ರ ಸಿಕ್ಕಿಲ್ಲ. ಕೊನೆಗೆ ಕಿಮ್ಸ್ ವೈದ್ಯರೇ ಪರ್ಯಾಯ ಔಷಧದಿಂದ ಟ್ರೀಟ್ಮೆಂಟ್ ನೀಡಿದ್ದು ಸದ್ಯ ಬಾಲಕಿ ತುರ್ತು ನಿಗಾ ಘಟಕದಲ್ಲೇ ಚಿಕಿತ್ಸೆ ಪಡೆದಿದ್ದಾಳೆ. ಇನ್ನು ಆ ಔಷಧವನ್ನ ಹೊರಗಿನಿಂದ ತರುವಂತೆ ನಾವು ಹೇಳಿಲ್ಲ, ಆದ್ರೆ ಅದರಿಂದ ಬೇಗ ಗುಣಮುಖ ಆಗ್ತಾರೆ ಅಂತ ಹೇಳಿದ್ವಿ. ಹೀಗಾಗಿ ಅವರೇ ಹುಡುಕಾಡಿದ್ದಾರೆ ಅಂತಾರೆ ಕಿಮ್ಸ್ ನಿರ್ದೇಶಕರು.
ಮೋರೆವರ್ ಪ್ರಿಸ್ಕ್ರಿಪ್ಷನ್ಸು ನಮ್ಮ ಡಾಕ್ಟರ್ಸ್ ಯಾರೂ ಕೊಟ್ಟಿಲ್ಲ. ಅದು ಡೌನ್ಲೋಡಲ್ಲಿ ನೆಟ್ನಲ್ಲಿ ಅವನು ಡೌನ್ಲೋಡ್ ಮಾಡ್ಕೊಂಡಿದ್ದಾನೆ. ಪೇಷಂಟ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ತೊಗೊಂಡು ಹೊರಗಡೆ ಅವನು ಹೋಗಿದ್ದಾನೆ. ಆ ಡ್ರಗ್ಗು ಹೊರಗಡೆನೂ ಅವೈಲೇಬಲ್ ಇಲ್ಲ.
ಹಿಂದೆ ಸುಟ್ಟ ಗಾಯದಿಂದ ಹತ್ತಾರು ಮಂದಿ ಆಸ್ಪತ್ರೆ ಸೇರಿದಾಗ್ಲೂ ಇಲ್ಲಿ ಔಷಧ ಇರಲಿಲ್ಲ. ಈಗ ಬಾಲಕಿ ಚಿಕಿತ್ಸೆಗೂ ಔಷಧ ಇಲ್ಲ ಅಂತ ಹೇಳಿರೋದು ಕಿಮ್ಸ್ ವಿರುದ್ಧ ಜನ ಆಕ್ರೋಶಗೊಳ್ಳುವಂತೆ ಮಾಡಿದೆ. Sanjay, T V nine, Hubballi.